ಶಿಡ್ಲಘಟ್ಟ ಸಿದ್ಧಾರ್ಥ ಬಡಾವಣೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ, ನಗರಸಭೆ ಎದುರು ನಿವಾಸಿಗಳ ಪ್ರತಿಭಟನೆ. ಶಿಡ್ಲಘಟ್ಟ ನಗರದಲ್ಲಿನ ಸಿದ್ಧಾರ್ಥ ಬಡಾವಣೆಯ ನಿವಾಸಿಗಳು ಮೂಲಭೂತ ಸೌಲಭ್ಯಗಳ ಕೊರತೆಯ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ನಗರಸಭೆ ಎದುರು ಪ್ರತಿಭಟನೆ ನಡೆಸಿದರು. ಬಡಾವಣೆಯಲ್ಲಿ ಶುದ್ಧ ಕುಡಿಯುವ ನೀರು, ಡ್ರೈನೇಜ್ ವ್ಯವಸ್ಥೆ, ಸ್ವಚ್ಛತೆ ಸೇರಿದಂತೆ ಹಲವು ಮೂಲಭೂತ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಇಲ್ಲ. ನಿತ್ಯ ಜೀವನ ದೌರ್ಭಾಗ್ಯಕರವಾಗಿದೆ ಎಂಬುದು ಪ್ರತಿಭಟನಾಕಾರರ ಆಕ್ರೋಶ. ಈ ಸಮಸ್ಯೆಗಳನ್ನು ಅನೇಕ ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ನಿವಾಸಿಗಳು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಪಾಲ್ಗೊಂಡ ಸ್ಥಳೀಯರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿ ಪೌರಾಯುಕ್ತ ಮೋಹನ್ ಕುಮಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿದ ಪೌರಾಯುಕ್ತರು ಶೀಘ್ರದಲ್ಲೇ ಬಡಾವಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದಾಗಿ ಆಶ್ವಾಸನೆ ನೀಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ಬಡಾವಣೆಯ ನಿವಾಸಿಗಳು ಭಾಗವಹಿಸಿದ್ದರು.
ಕೊಡ್ತಾ ಇದೀವಿ. ಇವತ್ತು ಬಂದು ಒಂದು ವಿಸಿಟ್ ಮಾಡಿಲ್ಲ ಸರ್.
ಅಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ದಯವಿಟ್ಟು
ನಾವೊಂದು ಇಪ್ಪತ್ತು ಇಪ್ಪತ್ತು
ವಿಸಿಟ್ ಮಾಡಿಲ್ಲ ಸರ್.
ಇರೇ ಇವರೇ, ಮೂರು ವರ್ಷದ ನೀವು ಈಗ ಹೇಳಿದ್ರೆ ನೀವು ಆವಾಗಲೇ
ಅಲ್ಲ, ಒಂಚೂರು
ಅಲ್ಲ ಸರ್, ವಿಸಿಟ್ ಆದ್ರೂ ಮಾಡ್ಬೇಕಲ್ಲ ಸರ್ ನೀವು.
ಕೇಳಬೇಕಾಯ್ತು.
ಹದಿನೈದು ವಿಸಿಟ್
ಯಾರು ಮಾಡಿಲ್ಲ ಸರ್,
ಈಗ ವಿಸಿಟ್ ಪಾ ವಿಸಿಟ್ ಬಂದ ಈಗ ವಿಸಿಟ್ ಈಗ ನನಗೆ ಕೊಟ್ಟಿದ್ದೀರಿ, ಹಳೇದು ಯಾರು ಕೊಟ್ಟಿದ್ದಾರೆ ಏನೋ ಆಗ
ಆದ್ರೂ ಮಾಡ್ಬೇಕಲ್ಲ ಸರ್.
ನಾವೇ ಕೊಟ್ಟಿದ್ದೀವಿ.
ಮೂರ್ನಾಲ್ಕು ವರ್ಷ ಆಗೋಗಿದೆ.
ಸರ್, ತಾವು ಬಂದು ಇರ್ತೀರ?
ಇಲ್ಲ, ವಿಸಿಟ್ ನಾವು ಬರ್ತೀವಿ, ನೀವು ನೋಡಿಲ್ವಾ ಯಾರು ನಮ್ಗೆ?
ಇಲ್ಲ ನೋಡಿ, ಬಂದೇ ಇಲ್ಲ.
ಇಲ್ಲ ಸರ್, ನೋಡಿ.
ದಯವಿಟ್ಟು ಯಾವ್ದು ಅಲ್ಲ ಬಂದಿರ್ತೀರಾ, ಏನಕ್ಕೆ ಅಂದ್ರೆ ಯಾವ್ದೋ ಕನ್ಸ್ಟ್ರಕ್ಷನ್ ಪ್ರಾರಂಭ ಆಗೋ ಟೈಮಲ್ಲಿ ವಿಸಿಟ್ ಬಂದಿರ್ತಾರೆ, ನಿಮ್ ಕನ್ಸ್ಟ್ರಕ್ಷನ್ ಕೆಲಸ ನೋಡ್ಕೊಂಡಿರ್ತಾರೆ, ಬಂದಿರ್ತೀರಾ.
ಆಯ್ತು, ಈಗ ಒಂದ್ ಕೆಲಸ ಮಾಡಿ ಇವ್ರೆ, ಈಗ ಈಗ ವಿಸಿಟ್ ಪಬ್ಲಿಕ್ ಕೆಲಸ ವಿಸಿಟ್ ಮಾಡ್ತಾ ಇರ್ತೀವಿ ಫ್ರೀಕ್ವೆಂಟ್ ಆಗಿ.
ಬಟ್ ಪಬ್ಲಿಕ್ ಪಬ್ಲಿಕ್ ರೈಟ್ಸ್, ಪಬ್ಲಿಕ್ ಕೆಲಸಗಳಿಗಂತ ಯಾವಾಗ ಬಂದಿದ್ದೀರಾ?
ಯಾರು ಏನು ಕೊಡಿ ಬರ್ತೀವಿ, ನಮ್ಗೇನ್ ವಿಸಿಟ್ ಮಾಡ ಇಂಥ ಕಡೆ ಇಲ್ಲ.
ಅಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಇದುವರೆಗೂ ಬಂದೆ, ಅವ್ರ ಮುಖನೇ ಗೊತ್ತಿಲ್ಲ ನಮ್ಗೆ ಅಲ್ಲಿ ಜನಗಳಿಗೆ. ಯಾರಪ್ಪ ಹೆಲ್ತ್ ಇನ್ಸ್ಪೆಕ್ಟರ್ ಅಂದ್ರೆ?
ಆಯ್ತು ಆಯ್ತು, ಈಗ ಇವರೇ ಕ್ಲೀನಿಂಗ್ ಮಾಡ್ಸೋಣ.
ನೀರಿನ ಸಮಸ್ಯೆ ಯಾರು ಹೇಳ್ಕೊಳ್ಳೋದು?
ಕ್ಲೀನಿಂಗು ಈಗ ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಕರೆದು ಅಮ್ಮ ನರೇಶ್ ಇದ್ರೆ ಕರೀ, ನರೇಶ್ ಪಾಪ ವಾರ್ಡಲ್ಲಿ ಯಾರು ಕ್ಲೀನಿಂಗು ನೋಡೋದು ಇವರೇ ನೋಡೋ ಇಲ್ಲ.
ನೋಡೇ ಇಲ್ಲ ಸರ್, ಹೆಲ್ತ್ ಇನ್ಸ್ಪೆಕ್ಟರ್ ಇವತ್ತೇ ನೋಡ್ತಾರೆ, ಬಂದಿಲ್ಲ, ನೋಡಿಲ್ಲ.
ಈಗ ಬೆಳಗ್ಗೆ ಐದುವರೆಗೆ ಬರ್ತಾರೆ ಅವರು, ಬೆಳಗ್ಗೆ ಐದುವರೆಗೆ.
ಅಲ್ಲ ಸರ್, ಇವಾಗ ಬರ್ಬೇಕು ಸರ್, ಇವಾಗ ನೋಡ್ಬೇಕು, ಅಲ್ಲಿ ವಿಸಿಟ್ ಮಾಡಿ.
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿಪ್ಪ, ನಾನು ಹೇಳ್ತಾ ಇದ್ದೀನಲ್ಲ, ನೀವು ನೀವು ಹೇಳ್ತಾ ಇದ್ದೀರಿ, ಮನವಿ ಕೊಟ್ಟಿದ್ದೀನಿ, ನಿಮ್ದೇ ವಿಚಾರ ಮಾತಾಡ್ತಾ ಇದ್ದೀನಿ, ನಿಮ್ದೇ ವಿಚಾರ ಮಾತಾಡ್ತಾ ಇದ್ದೀನಿ.
ಇವಾಗ ನೀವು ಬನ್ನಿ. ಅಲ್ಲ ಸರ್, ಇವಾಗ ನೀವು ವಿಸಿಟ್ ಮಾಡಿ ಮಾತಾಡಿ.
ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ, ಬರ್ತಾರೆ. ನೀವು ಇಂಥ ಕಡೆ ಹೇಳಿ ಅವ್ರಿಗೆ ಏನ್ ಕ್ಲೀನಿಂಗ್ ಇದೆಯೋ ತೋರಿಸಿ, ಅವ್ರು ಪರಿಶೀಲನೆ ಪರಿಶೀಲನೆ ಮಾಡ್ತಾರೆ.
ಸರ್, ಈಗ ಪ್ರೆಸೆಂಟ್ ಬಂದು ಹೋಗೋದಲ್ಲ ಸರ್, ಒಂದ್ ಮಾತು
ಹೇಳಕ್ಕಾಯ್ತು ಇದಾಯ್ತು ಒಂದೊಂದು. ಈಗ ಸ್ವಚ್ಛತೆ ಬರ್ತಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಬರ್ತಾರೆ, ಯು ಜಿ ಡಿದು ತೋರಿಸಿ ಏನ್ ಸಮಸ್ಯೆ ಏನಿದೆ ಅಂತ ನೋಡ್ತಾರೆ. ಕುಡಿಯೋ ನೀರ್ದು ಇನ್ನೊಬ್ರಿಗೆ ಹೇಳ್ತೀನಿ ಮೇಸ್ತ್ರಿಗೆ.
ಕರೆಕ್ಟ್ ಸರ್. ಈಗ ಹೆಲ್ತ್ ಇನ್ಸ್ಪೆಕ್ಟರ್ ಇವಾಗ ಬಂದು ತೋರ್ಸ್ಬಿಟ್ನೆ, ಬಂದು ಹೊರಟೋದ್ಮೇಲೆ ಮತ್ತೆ ಬರೋಂಗಿಲ್ವಾ? ಬರೋಂಗಿಲ್ವಾ ಸರ್? ವಾರ್ಡವ್ರಿಗೂ ಬರೋಂಗಿಲ್ವಾ ಮತ್ತೆ?
ಇದೇ ನಿರಂತರವಾಗಿ ನಿರಂತರ ಒಂದ್ ನಿಮಿಷ ಕೇಳಪ್ಪ, ನಿರಂತರವಾಗಿ ಅವ್ರದ್ದು ಅದೇ ಡ್ಯೂಟಿ, ಬರ್ತಾರೆ.
ಈಗ ಹೇಳ್ತೀರಾ ನೀವು ಇವಾಗ ಬರ್ತಾರೆ.
ಒಂದು ನಿಮ್ದು ಏನಿದೆಯೋ ಅವ್ರ ಕಾಂಟ್ಯಾಕ್ಟ್ ಅವರು ಅವ್ರ ಅವ್ರ ಕಾಂಟ್ಯಾಕ್ಟ್ ನಂಬರು ಕೊಡ್ತಾರೆ, ನಿರಂತರವಾಗಿ ಬರ್ತಾರೆ.
ಅದೇ ಸರ್, ನಾನು ಕೇಳ್ತಾ ಇರೋದು ಅದನ್ನೇ.
ನಿಮ್ದೇನ್ ಸಮಸ್ಯೆ ಅಂತ ಕೇಳಿ.
ಅಲ್ಲ ಸರ್, ನಾವು ಫೋನ್ ಮಾಡಿದ್ರೆ ಮಾತ್ರ ಬರೋದು, ಅವ್ರ ಡ್ಯೂಟಿ ಇಲ್ವಾ ಅದು?
ಅದು ಈಗ ಈಗ ನಾನು ಅಧಿಕಾರಿಗಳು ಫೋನ್ ಮಾಡಿದ್ದೀನಿ, ನರೇಶ್ ಅವ್ರು ಬರ್ತಾರೆ, ಒಂದ್ ನಿಮಿಷ ಇರಿ, ಮಾತಾಡ್ತಾ ಇದೀವಲ್ಲ.
ಈಗ ಒಂದ್ ನಿಮಿಷ ಸರ್, ಮಾತಾಡಿ, ಏನ್ ಮಾತಾಡ್ತೀರಾ ಈಗ?
ಈಗ ಅದೇ ತಾನೇ ಮಾತಾಡ್ತಾ
ಇವಾಗ ಹೇಳ್ತಾ ಇದೀರಾ ಸರ್? ಈಗ ಈಗ ಅವ್ರು duty ಈಗ ಈಗ ಹೆಲ್ತ್ ಇನ್ಸ್ಪೆಕ್ಟರ್ ನೀವು ಹೇಳ್ತಿದ್ದೀರಾ, ಇವಾಗ ಬಂದು ಮಾಡ್ಬಿಟ್ಟು ಹೊರಟೋಗ್ತಾರೆ, ಮತ್ತೆ ಬರೋಂಗಿಲ್ವಾ?
ಹೇಳೋದು ಈಗ ನೀವು ಮನೆ-
ಫಿಫ್ಟೀನ್ ಡೇಸ್ ಬಂದ್ರೆ ಮಂತ್ಲಿ ಒಂದ್ಸಲ ಬರೋಂಗಿಲ್ವಾ? ನೋಡಂಗಿಲ್ವಾ? ಅದನ್ನ ಹೇಳಿ ಸರ್ ನೀವು.
ಈಗ ಒಂದ್ ಕೆಲಸ ಮಾಡಿ, ನೀವು ಅಲ್ಲಿ ಇದ್ಬಿಡಿ, ನಮ್ಮ ಲೇಬರ್ಸ್ ನ ನಮ್ಮ ಮೇಸ್ತ್ರಿನ ಕಳಿಸ್ತೀನಿ.
ಹಾ.
ನೀವೇ ನಿರಂತರ, ಒಂದ್ ನಿಮಿಷ ಕೇಳಿ, ನಿರಂತರವಾಗಿ ಬರ್ತಾರಾ ಇಲ್ವಾ ಅಂತ ನೀವು ನೋಡಿ. ಬಂದಿಲ್ವಾ ನಮ್ಗೆ
ಇಷ್ಟು ಹುಡುಗರು ಒಬ್ರು ನೋಡಿಲ್ವಾ? ನೋಡಿಲ್ಲಲ್ಲ ಸರ್, ಈಗ ಅವ್ರ ಮುಖನೇ ನೋಡಿಲ್ವಲ್ಲ. ಇಷ್ಟು ಹುಡುಗರು ಇದ್ದಾರಲ್ಲ ಇಲ್ಲಿ, ಒಬ್ರು ನೋಡಿಲ್ವಲ್ಲ. ನೀವ್ ಹೇಳ್ತಾ ಇದ್ದೀರಾ.
ಕೆಲ್ಸ ಕೇಳಿ, ಕೆಲ್ಸ ಕೇಳಿ, ಎಲ್ಲರಿಗೂ
ಚೇಂಬರ್ ತುಂಬೋಗೈತೆ. ಚಕ್ರಪಾಣಿ ಅವ್ರಿಗೆ ಎರಡು ತಿಂಗಳಿಂದ ಮೂರ್ ತಿಂಗಳಿಂದ
ಹೇಳಿ ಹೇಳಿ ಬೇಜಾರಾಗ್ಬಿಡಿ ಸರ್ ನಮ್ಗೆ.
ಎಷ್ಟು ಸತಿ ಕರ್ಕೊಂಡೋಗಿರೋದು? ಚೇಂಬರ್ ತುಂಬೋಗಿ ಮನೆಗಳೆಲ್ಲ ತುಂಬ ನೀರು, ಆ ಗಲೀಜೆಲ್ಲ ಬರ್ತಾ ಇದೆ. ಏನ್ ಸರ್ ನಿಮ್ಗೆ?
ಒಳಗಡೆ ಬರ್ತಿದೆ ಇವಾಗ ನೀವು
ಮನೆಗಳಲ್ಲಿ
ಎಲ್ಲಿ ಯಾವ ಲೈನ್ ಹೇಳಿ?
ಅಲ್ಲೇ ಸರ್, ಅಲ್ಲೇ.
ಅಟೆಂಡ್ ಮಾಡಿಲ್ಲ ಅಂದ್ರೆ ನಮ್ಗೆ ಹೇಳ್ಬೇಕು.
ಅದಕ್ಕೆ ಈಗ ಬಂದಿರೋದು.
ಈ ತರ ಇಶ್ಯೂ ಆದ್ರೆ ಚೆನ್ನಾಗಿರುತ್ತಾ? ನಾವು
ನಿಮ್ಮ ಹತ್ರ ಬರ್ಬಾರ್ದು. ಒಂದ್ ಮಂತ್ ಏನೋ ಒಂದ್ ತಿಂಗಳು ಕಟ್ಟಿಲ್ಲ ಅಂದ್ರೆ, ಒಂದ್ ವರ್ಷದ ಕಟ್ಟಿಲ್ಲ ಅಂದ್ರೆ ನೀವು ಈಗ ಮತ್ತೆ ಖಾತಾ ಬ- ಮಾಡಲ್ಲ. ಇವಾಗ ನಾವು ಇಪ್ಪತ್ತು ವರ್ಷದ ಕಟ್ಟಿದೀವಿ ನಾವು ಮನೆ ಮನೆಗೆ ನೀವು
ಈಗ ಹೇಳೋದ್ ಕೇಳ್ರಪ್ಪ, ನಾನೇ ಮಾತಾಡ್ತಾ ಇದ್ದೀನಲ್ಲ. ನೀವು ನೀವು ಈಗ ನಿಮ್ ಕಷ್ಟ ಎಲ್ಲ ಹೇಳಿದ್ರಿ, ಕೇಳಿದ್ರಿ, ಕೇಳಿಸ್ಕೊಂತೀನ? ಕೇಳಿಸ್ತಾ ಇದೀನಾ ಇಲ್ವಾ? ಕೇಳಿಸ್ಕೊಂತ ಇದೀನಾ ಇಲ್ವಾ ಹೇಳಿ. ನಾನು ಹೇಳೋದ್ ಕೇಳಿ. ಈಗ ನೀವು ಹೇಳಿದ್ರಿ ಕ್ಲೀನಿಂಗ್ ಹೇಳಿದ್ರೆ, ಹೆಲ್ತ್ ಇನ್ಸ್ಪೆಕ್ಟರ್ ಕರ್ಸಿದೀನಿ, ಬರ್ತಾರೆ, ಕ್ಲೀನಿಂಗ್ ತೋರಿಸಿ. ನೀರವರು ಬರ್ತಾರೆ.
ಅಲ್ಲಲ್ಲ ಇರಪ್ಪ.
ಬರ್ತಾರೆ ಇರಪ್ಪ. ನೀವು ವಾರ್ಡ್ ಅಲ್ಲಿಗೆ ಕರ್ಕೊಂಡು ಹೋಗಿ, ವಾರ್ಡಲ್ಲಿ ತೋರಿಸಿ.
ನೀವು ಬರ್ರಿ, ನೀವು ಬರ್ರಿ, ಒಂದು ವಿಸಿಟ್ ಹಾಕಿ ಬರ್ರಿ, ನೋಡಿ ಹೆಂಗಿದೆ ಸಮಸ್ಯೆ ಏನಾಗಿದೆ ನೋಡಿ.
ನೋಡ್ಲಿ. ಈಗ ಈಗ ಸಂಬಂಧಪಟ್ಟ ಯಾರೋ ಇಂಜಿನಿಯರ್ಸ್ ಎಲ್ಲ ಇದಾರೆ, ಬರ್ತಾರೆ, ತೋರಿಸಿ ಏನ್ ಸಮಸ್ಯೆ
ಪಬ್ಲಿಕ್ ಸರ್
ಗೊತ್ತಾಯ್ತು, ಬಂದಿದೀವಲ್ಲ, ಈಗ ಹೇಳಿದ್ವಲ್ಲ.
ಇಷ್ಟು ಜನ ಪಬ್ಲಿಕ್ ಎಲ್ಲ ಕ್ಯಾಮ್ರಾದಲ್ಲಿ ನೋಡ್ತೀರಾ, ಗೊತ್ತಾಗುತ್ತೆ.
ಕ್ಯಾಮ್ರಾ ಇಟ್ಟಿದ್ರೆ ಬೇರೆ ಇದ್ದೀವಲ್ಲ, ಹೇಳಿದ್ವಲ್ಲ ನಾವು. ಗೊತ್ತಾಯ್ತು, ವೆಯ್ಟ್ ಮಾಡಿ ಹತ್ತು ನಿಮಿಷ. ನಾನು ಪಬ್ಲಿಕ್ ಕೆಲಸ ಮಾಡಕ್ಕೆ ಇರೋದು, ನಾನು ಪಬ್ಲಿಕ್ ಸರ್ವೆಂಟ್. ಐದು ನಿಮಿಷ ವೆಯ್ಟ್ ಮಾಡಬೇಕು, ಹತ್ತು ನಿಮಿಷ.